ಇವತ್ತು ನಾನು ನನ್ನ ಅಮ್ಮನ ತಂಗಿಯ ಮನೆಗೆ ಹೋಗಿದ್ದೆ. ಅವರ ಮನೆ ಇರುವುದು ಬಂಟ್ವಾಳದಲ್ಲಿ. ಅವರ ಮನೆಯ ನಾಯಿ ಆರು ಮರಿ ಹಾಕಿತ್ತು. ಅದರಲ್ಲಿ ಈಗ ನಾಲ್ಕು ಬೊಗ್ಗಿ ಮಾತ್ರ ಬಾಕಿ ಉಂಟು. ಯಾರಿಗಾದ್ರೂ ಬೇಕಾದ್ರೆ ಹೇಳಿ ಆಯ್ತಾ. ಗದ್ದೆಯಲ್ಲಿ ನೇಜಿ ನೋಡುದೇ ಚಂದ. ಹಾಗೆ ಹಲ್ಲು ಉಜ್ಜಿಕೊಂಡು ತೋಟಕ್ಕೊಂದು ರೌಂಡ್ ಹಾಕಿ ಮನೆಗೆ ಬಂದು ನೋಡಿದ್ರೆ ಚಿಕ್ಕಪ್ಪ ಹಾಲು ಕರಿಲಿಕ್ಕೆ ರೆಡಿಯಾಗಿದ್ರು. ದನಕ್ಕೆ ಸ್ವಲ್ಪ ಹುಲ್ಲು ಹಾಕಿ ಹಾಲು ಕರಿಲಿಕ್ಕೆ ಶುರು ಮಾಡಿದ್ರು. ಈ ತರ ಹೊಗೆ ಹಾಕ್ತೇವೆ, ಯಾಕಂದ್ರೆ ಸೊಳ್ಳೆ ಕಚ್ಚಬಾರ್ದು. ನೀವೇ ಎಲ್ಲ ಕರ್ದು ತಕೊಂಡೋಗ್ಬೇಡಿ, ನಂಗೆ ಸ್ವಲ್ಪ ಆದ್ರೂ ಉಳಿಸಿ ಅಂತ ಕರು ಬೊಬ್ಬೆ ಆಗ್ತಾ ಇತ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ನಮಸ್ಕಾರ ಕಣ ನೀನು.
ನೀನು ಕೂಡ ಸ್ವಲ್ಪ ಹಾಲು ಕರಿ ಅಂತ ಚಿಕ್ಕಪ್ಪ ಹೇಳಿದ್ರು. ಅದಕ್ಕೆ ಮನೆ ಒಳಗೆ ಓಡಿ ಹೋಗಿ ಒಂದು ಚೆಂಬು ತಂದೆ. ಹಾಲು ಕರಿಲಿಕ್ಕೆ ಕೂತ್ಕೊಂಡ್ರೆ ಹಾಲೇ ಬರ್ತಿಲ್ಲ. ಯಾಕಂತ ಮುಖ ನೋಡಿದ್ರೆ ಇದು ಕರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಮತ್ತೆ ನಾನು ಸ್ವಲ್ಪ ಹಾಲು ಕರ್ದೆ, ಅದನ್ನೆಲ್ಲ ಡೈರಿಗೆ ಕೊಟ್ಟು ಅಲ್ಲಿಂದ ಸೀದಾ ಮನೆಗೆ ಬಂದೆವು. ಮನೆಗೆ ಬಂದು ನೋಡಿದ್ರೆ ಚಾಯಕ್ಕೆ ಸ್ಪೆಷಲ್ ಮಾಡಿದ್ರು. ಎಂತ ಗೊತ್ತುಂಟಾ? ಕೊಟ್ಟಿಗೆ. ಫಸ್ಟ್ ಡೇ ತಿನ್ಲಿಕ್ಕೆ ತುಂಬಾ ಚಂದ, 2 ದಿನ ಆದ್ಮೇಲೆ ಸ್ವಲ್ಪ ಕಷ್ಟ ಅಲ್ವಾ? ಮತ್ತೆ ಸಿಗುವ ಆಯ್ತಾ.